Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
Bigg Boss ಈ ಬಾರಿಯ ಸೀಸನ್ 12 ಕಪ್ ಗೆಲ್ಲೋದು ಯಾರು ಅನ್ನೋ ಕೌತುಕಕ್ಕೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ತೆರೆ ಬೀಳಲಿರುವಂಥದ್ದು. ಸೊ Gilli ಗೆಲ್ತಾರ, ಅಶ್ವಿನಿ ಗೆಲ್ತಾರ, ರಕ್ಷಿತಾ ಗೆಲ್ತಾರ, ಯಾರು ಗೆಲ್ತಾರೆ ಅನ್ನೋದನ್ನ ಕೇಳೋದಕ್ಕೆ ನಮ್ಮ ಜೊತೆ ಇದೀಗ Bigg Boss season 11 contestant Shishir ಅವರಿದ್ದಾರೆ. ಸೊ ಅವ್ರನ್ನ ಮಾತನಾಡ್ಸೋಣ, ಅವ್ರು ಏನು ಹೇಳ್ತಾರೆ ಅಂತ. ಸರ್, ಈ ಸಾರಿಯ ಬಿಗ್ ಬಾಸ್ ಒಂದು ರೇಂಜ್ ಬೇರೆನೇ ಇದೆ, ಲೆಕ್ಕ ಬೇರೆನೇ ಇದೆ.
ಹೌದು ಹೌದು ಹೌದು
ಸೊ ಹೇಗೆ ಅನ್ನಿಸ್ತಿದೆ ಈ ಬಾರಿಯ ಬಿಗ್ ಬಾಸ್ ಜೊತೆಗೆ ಯಾರು ಕಪ್ ಗೆಲ್ತಾರೆ ಅಂತ ಅನ್ಸುತ್ತೆ ನಿಮಗೆ? ಯಾರು ಕಪ್ ಗೆಲ್ಲಬೇಕು
ಮೇಡಮ್, ಈ season actually second half of the season ತುಂಬ ಚೆನ್ನಾಗಿ ಎತ್ಕೋತು. ಫಸ್ಟ್ ಹಾಫ್ ಒಂದು ಸ್ವಲ್ಪ ಡೌನ್ ಅಂತ ಹೇಳ್ತಿದ್ದವರು ಎಲ್ಲರೂ ಸೆಕೆಂಡ್ ಹಾಫ್ ಸೀಸನ್ ಆದಮೇಲೆ ತುಂಬ ಚೆನ್ನಾಗಿ ಕನೆಕ್ಟ್ ಆದರು ಸೀಸನ್ಗೆ. ಆ್ಯಂಡ್ ಅದಕ್ಕೆಲ್ಲ ಕ್ರೆಡಿಟ್ಸ್ ಹೋಗಬೇಕಾಗಿರೋದು ಕಂಟೆಸ್ಟೆಂಟ್ಸ್ಗೆ. ಆ್ಯಂಡ್ ಆ ಕಂಟೆಸ್ಟೆಂಟ್ಸ್ಗೆ ಕೊಟ್ಟಂಥ ಗೇಮ್ಸ್ನ ಡಿಸೈನ್ ಮಾಡಿದಂಥ ಚಾನಲ್ ಅವ್ರಿಗೆ. ಸೊ ತುಂಬ ಚೆನ್ನಾಗಿ ಹೋಗ್ತಾ ಇದೆ, ತುಂಬ ಅದ್ಭುತವಾಗಿ ರೆಸ್ಪಾನ್ಸ್ ಸಿಗ್ತಾ ಇದೆ. ಆ್ಯಂಡ್ ಎಷ್ಟು 37 ಕೋಟಿ ವೋಟ್ಗಳು ಬಂದಿದೆ ಈ ಸತಿ ನಂಬರ್ 1 ಪ್ಲೇಸಲ್ಲಿ ಇರೋರಿಗೆ ಅಂತ, ವಿನ್ನರ್ಗೆ ಅಂತ ಹೇಳ್ತಾ ಇದ್ದಾರೆ. ಸೊ ಎಲ್ಲಿ ಡಬಲ್ಲು ಅಲ್ಲ, ಅದು ಎಷ್ಟೋ 10 times more the votes ಅಂತ ಹೇಳ್ಬೋದು. ಇದಕ್ಕೆಲ್ಲ ಅದೇ ಜನ ಅಷ್ಟು ಪ್ರೀತಿಯಿಂದ ನೋಡ್ತಾ ಇದ್ದಾರೆ. ಆ್ಯಂಡ್ ಕಂಟೆಸ್ಟೆಂಟ್ಸ್ ಅದನ್ನ ಎಲ್ಲೂ ಬಿಟ್ಕೊಡ್ದಂಗೆ ಅಷ್ಟೇ ಕನ್ಸಿಸ್ಟೆಂಟ್ ಆಗಿ ತೊಗೊಂಡೋದ್ರು. ಯಾರು ಗೆಲ್ಲಬೇಕು ಅನ್ನೋದಕ್ಕೆ ಅಂದ್ರೆ 5 ಜನ 6 ಜನ ಏನಿದ್ದಾರೆ ತುಂಬಾ ಹಾರ್ಡ್ ವರ್ಕ್ ಮಾಡ್ಕೊಂಡೇ ಬಂದಿರೋದು. ಪ್ರತಿಯೊಬ್ಬರು ಜರ್ನಿ ನಾನು ಫಸ್ಟಿಂದ ನೋಡ್ಕೊಂಡ್ ಬಂದಿದ್ದೀನಿ. ಆ್ಯಂಡ್ 2 ಸತಿ ನಾನು ಬಿಗ್ ಬಾಸ್ ಮನೆ ಒಳಗೆ ಹೋಗೋ ಅವಕಾಶ ಸಿಕ್ಕಿತ್ತು, ಒಂದ್ ಸತಿ ಅಲ್ಲ 2 ಸತಿ ಹೋದೆ. ಸೊ ಎಲ್ರೂ ಹತ್ರದಿಂದ ನೋಡಿದಾಗ ಎಲ್ಲರೂ ತುಂಬಾ ಎಫರ್ಟ್ಸ್ ಹಾಕ್ತಿದ್ದಾರೆ ಮೇಡಮ್. ಸೊ ಹಾಗಿದ್ದಾಗ ಒಬ್ಬರೇ ಇಂಥವರೇ ಗೆಲ್ಲಬೇಕು ಅನ್ನೋದು ನನಗಿಲ್ಲ, ಎಲ್ಲರೂ ಚೆನ್ನಾಗಿ ಆಡ್ತಾ ಇದ್ದಾರೆ. Gilli ನೂ ತುಂಬಾ ಚೆನ್ನಾಗಿ ಆಡಿದ್ದ, ರಕ್ಷಿತಾ ತುಂಬಾ ಚೆನ್ನಾಗಿ ಆಡ್ಕೊಂಬಂದ್ರು, ಕಾವ್ಯ ಆಗಿರ್ಬೋದು, ರಘು ಆಗಿರ್ಬೋದು, ಧನುಷ್ ಆಗಿರ್ಬೋದು, ಎಲ್ರದ್ದು ಬೇರೆ ಬೇರೆ ಸ್ಟೈಲ್ ಆಫ್ ಆಟ ಇತ್ತು ಮೇಡಮ್. ಇದು ಪರ್ಸ್ನಾಲಿಟಿ ಗೇಮ್ ಆಗಿರೋದ್ರಿಂದ ಪ್ರತಿಯೊಬ್ಬರದ್ದು ಬೇರೆ ಬೇರೆ ಪರ್ಸ್ನಾಲಿಟಿ, ಬೇರೆ ಬೇರೆ ಸ್ಟೈಲ್ ಆಫ್ ಪ್ಲೇಯಿಂಗ್. ಸೊ ಜನಕ್ಕೆ ಯಾರ್ದು ಜಾಸ್ತಿ ಇಷ್ಟ ಆಗಿದೆಯೋ ಪರ್ಸ್ನಾಲಿಟಿ ಅವ್ರನ್ನ ಗೆಲ್ಲಿಸ್ತಾರೆ.
ಸರ್? ನಿಮಗೆ ಯಾರು ಇಷ್ಟ ಆಗಿರೋದು ತುಂಬ?
ನನಗೆ ರಘು ಸರ್ ತುಂಬ ಇಷ್ಟ ಆಗಿದ್ರು, ಧನುಷ್ ತುಂಬ ಇಷ್ಟ ಆದರು, ಆ್ಯಂಡ್ Gilli ಯ ಸರ್ಟನ್ ಪಾಯಿಂಟ್ ಆಫ್ ಟೈಮ್ ತುಂಬ ಇಷ್ಟ ಆದರು ನನಗೆ. ತಮಾಷೆ ಎಲ್ಲವೂ ತುಂಬ ಇಷ್ಟ ಆಯಿತು ನನಗೆ. ಬಟ್ ಓವರ್ ಆಲ್ ಆಗಿ ನನಗೆ ತುಂಬ ಇಷ್ಟ ಆಗಿದ್ದು ಧನುಷ್ ಮತ್ತು Raghu sir, to some extent Ashwini madam. Ashwini madam first ಇದ್ದಿದ್ದು ಹೋಗ್ತಾ ಹೋಗ್ತಾ ಅವರು ಅವ್ರ ಜರ್ನಿನ ಎವಾಲ್ವ್ ಮಾಡ್ಕೊಂಡಿದ್ದು, ಬದಲಾಗಿದ್ದು, ಆಟನ ತೋರಿಸಿದ್ದು, ಆ ಕಾಡಕ್ಕೆ ಬನ್ನಿ ತೋರಿಸ್ತೀನಿ ಅಂದವ್ರ ಜೊತೆನೂ ನಿಂತ್ಕೊಂಡು ಆಟ ಆಡಿ ಗೆದ್ದಿದ್ದು, ಅದು ತುಂಬ ಇಷ್ಟ ಆಯಿತು ನನಗೆ. ಸೊ ಯಾ, ಈ ಒಂದಷ್ಟು ಜನ ಇಷ್ಟ ಆದರು ನನಗೆ.
ಈ ಒಂದು ಕ್ರೇಜ್ ನೋಡ್ತಿದ್ರೆ ನಿಮಗೆ, ನಿಮ್ಮ ಪ್ರಕಾರ ನೀವು ನೋಡಿರ್ತೀರ ಒಂದಷ್ಟು.
ಹೌದು ಹೌದು
ಸೊ ಅದು ಇದು ಅಂದರೆ ಎಲ್ಲ ಕಡೆ ಪೂಜೆ ಮಾಡಿಸ್ತಿರೋದು. ಸೊ MLA ಎಲೆಕ್ಷನ್ಗಿಂತ ಜಾಸ್ತಿ ಆಗಿ ಹೋಗ್ಬಿಟ್ಟಿದೆ. ನಾನು ನೋಡ್ತಾ ಇದ್ದೆ ಕ್ರಿಕೆಟ್ ಅಂಗಳದಲ್ಲೂ ಇದ್ರ ಬಗ್ಗೆನೇ ಚರ್ಚೆ ನಡ್ತಿದೆ, ಯಾವುದೋ ಗೌರ್ನಮೆಂಟ್ ಆಫೀಸು ಅಂಗಳದಲ್ಲೂ ಇದೇ ಚರ್ಚೆ ನಡೀತಿದೆ ಎಲ್ಲ ಕಡೆ.
ಹೌದು ಹೌದು.
ಮತ್ತು ವೋಟ್ ಮಾಡದೇ ಇರೋರು ಇಲ್ಲಿವರೆಗೂ ಎಲ್ಲರೂ ಹೋಗಿ ಜಿಯೋ ಹಾಟ್ಸ್ಟಾರ್ ಓಪನ್ ಮಾಡಿಬಿಟ್ಟು ವೋಟ್ ಮಾಡ್ತಿದ್ದಾರೆ, ಇಲ್ಲ ಇವರೇ ಗೆಲ್ಲಬೇಕು ಈ ಸರಿ ಅಂತ. ನಾನು ಇಷ್ಟು ದಿನ ನೋಡಿದಾಗ ಅಷ್ಟು ಪೇಷನ್ಸ್ ಇಲ್ಲ ಜನರಿಗೆ ಹೋಗಿ ಅದರೊಳಗಡೆ ಹೋಗಿ ವೋಟ್ ಮಾಡುವಷ್ಟು. ಆದರೆ ಈ ಸರಿ ನಾನು ನೋಡ್ತಾ ಇದ್ದೀನಿ ಎಲ್ಲರೂ ಇವ್ರಿಗೆ ನಾನು ವೋಟ್ ಮಾಡಿದ್ದೀನಿ, ವೋಟ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು. ಸೊ ಇದ್ರ ಪ್ರಕಾರ ನೋಡಿದ್ರೆ ಯಾರು ಗೆಲ್ತಾರೆ ಸರ್ ನಿಮಗೆ?
ಮೇಡಮ್, ಆಬ್ವಿಯಸ್ಲಿ ಕಣ್ಣು ಕಾಣಿಸುವಂಥ ಒಂದು ಕ್ರೇಜು ನನಗೆ ಕಾಣಿಸ್ತಾ ಇರೋದು Gilli ದು. ಹೌದು, ಅಂಡ್ ಅಶ್ವಿನಿ ಮೇಡಮ್ದು ಕೂಡ. ಇವರಿಬ್ಬರದು ಕ್ರೇಜು ತುಂಬಾ ದೊಡ್ಡ ಮಟ್ಟಕ್ಕೆ ಕಾಣಿಸ್ತಾ ಇದೆ. ಅಂಡ್ ಧನುಷ್ದು ಏನು ಪ್ರಚಾರಗಳು ಏನಿದೆ, ನಾನು ಅದನ್ನು ತುಂಬಾ ನೋಡ್ತಾ ಇದ್ದೀನಿ. ಇಲ್ಲಿ ಜನಕ್ಕೆ ಒಂದು ಪೇಷನ್ಸ್ ಇಲ್ಲ, ಇರಲಿಲ್ಲ ವೋಟ್ ಮಾಡೋದಕ್ಕೆ, ಅಥವಾ ನೋಡ್ತಾ ಇದ್ರು, ಎಂಜಾಯ್ ಮಾಡ್ತಿದ್ರು, ವೋಟ್ ಮಾಡೋರ್ಗೂ ಬರ್ತಿರ್ಲಿಲ್ಲ. ಈಗ ಬಂದಿದ್ದಾರೆ, ವೋಟ್ ಮಾಡ್ತಾ ಇದ್ದಾರೆ. ಸೊ ಇದ್ರ ಮಧ್ಯ ನನಗೊಂದು ಅನ್ಸಿದೇನಪ್ಪಾ ಅಂದ್ರೆ, ಕೆಲವೊಂದು ಟಾಕ್ಸಿಸಿಟಿ ಕೂಡ ಹುಟ್ಕೋತಾ ಇದೆ. ಏನಕ್ಕೆ ಅಂತ ಅದ್ರ ಬಗ್ಗೆ ಹೇಳಕ್ ಬರ್ತೀನಿ ನಾನು. ಈಗ ನನ್ನ ಸ್ನೇಹಿತ ಒಬ್ಬ ಇದ್ದಾನೆ ಮೇಡಮ್ ಒಳಗೆ, ಅವನಿಗೆ ನಾನು ವಿಶ್ ಮಾಡಿ ಒಂದು ವಿಡಿಯೋ ಹಾಕ್ತೀನಿ. ಅದ್ರ ಕೆಳಗಡೆ ಕಮೆಂಟ್ಸ್ ಮಾಡೋರು ಓಕೆ, ನನಗೆ ಇವನಿಲ್ಲ ಇವನು ಗೆಲ್ಲಬೇಕು ಅಂತ ಕಮೆಂಟ್ಸ್ ಮಾಡಿದ್ರೆ ಓಕೆ, ನನ್ನ ಫ್ಯಾಮಿಲಿಗೆ ಬರ್ತಾರೆ, ನನ್ನ ತಾಯಿಗೆ ಬರ್ತಾರೆ, ನನ್ನ ಪ್ರೊಫೆಷನ್ಗೆ ಬರ್ತಾರೆ. ಸೊ ನೀವು ಯಾರ ಫ್ಯಾನ್ಸು? ನಿಮ್ಗೆ ಎಲ್ಲಿಂದ ಬಂತು ಇಷ್ಟು ಪೇಷನ್ಸು? ನಿಮ್ಗೆ ಎಲ್ಲಿದೆ ಇಷ್ಟು ಟೈಮು? ಅವಶ್ಯಕತೆ ಇದೆಯಾ ನಿಮಗೆ? ನೀವು ಯಾರಿಗೋ ಸಪೋರ್ಟ್ ಮಾಡ್ತಿದ್ರಲ್ಲ, ಆ ವ್ಯಕ್ತಿ ನಾಳೆ ಹೊರಗಡೆ ಬಂದಿದ್ನೆಲ್ಲ ನೋಡಿದಾಗ ನಮಗೆ ಆ ವ್ಯಕ್ತಿ ತುಂಬ ಇಷ್ಟ ಇದ್ರೂ ಆ ವ್ಯಕ್ತಿ ಮೇಲೆ ಜಿಗುಪ್ಸೆ ಬಂದ್ಬಿಡಿದೆ ಆಲ್ರೆಡಿ ನನಗೆ. ಇದೇನು ಗುರು ಇದು, ಇದು ಯಾರು? ನನ್ನ ತಾಯಿ ಬಗ್ಗೆ ಮಾತಾಡೋದಕ್ಕೆ ಅವನು ಯಾರು? ನನ್ನ ಕೆಲ್ಸದ ಬಗ್ಗೆ ಮಾತಾಡೋದಕ್ಕೆ ಅವನು ಯಾರು? ಸೊ ನೀವು ಯಾರಿಗೋ ಸಪೋರ್ಟ್ ಮಾಡ್ತಿದ್ರಲ್ಲ, ಆ ವ್ಯಕ್ತಿ ನಾಳೆ ಹೊರಗಡೆ ಬಂದು ಇದೆಲ್ಲ ನೋಡಿದಾಗ ತುಂಬ ಅವ್ರಿಗೂ ಅಸಹ್ಯ ಆಗ್ಬೋದೇನೋ ಅಂತ ನನಗನ್ಸುತ್ತೆ. ಸೊ ಈ ಮಟ್ಟದ ಟಾಕ್ಸಿಸಿಟಿ ಏನಕ್ಕೆ ಬೇಕು ಅಂತ ಒಂದು ಅನ್ಸಿದ್ದುಂಟು ನನಗೆ. ಬೇಡವಾಗಿರ್ಲಿಲ್ಲ ಮೇಡಮ್ ಇದು. ಬಿಗ್ ಬಾಸ್ನ ಒಂದು ಗೇಮ್ ಅಂತ ನೋಡ್ತೀವಿ, ಒಂದು ಎಂಟರ್ಟೈನ್ಮೆಂಟ್ ಪರ್ಪಸಿಂದ ನೋಡ್ತೀವಿ, ಒಂದು ಪರ್ಸನಾಲಿಟಿ ಡೆವಲಪ್ಮೆಂಟ್ ಪರ್ಪಸಿಂದ ನೋಡ್ತೀವಿ. ಅದು ಬಿಟ್ಟು ಇದು ಯಾವಾಗ ಯುದ್ಧ ಆಯಿತು ಅಂತ ಗೊತ್ತಾಗ್ಲಿಲ್ಲ ನನಗೆ, ಯಾವಾಗ ಒಂದು ರಿವೆಂಜ್ ಗೇಮ್ ಆಯಿತು ಅಂತ ಗೊತ್ತಾಗ್ಲಿಲ್ಲ. ಸೊ ಈ ಮಟ್ಟಿಗಿನ ಒಂದು ಮೈಂಡ್ ಸೆಟ್ ಕೆಲವೊಬ್ರಿಗೆ ಏನಕ್ಕೆ ಬಂತು ಅಂತ ನನಗೆ ಇವಾಗಲೂ ಅರ್ಥ ಆಗ್ತಿಲ್ಲ.